ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನೋಡ್ರಿ, ನಾನು ಹುಬ್ಬಳ್ಳಿ ಧಾರವಾಡ ಸ್ಪೆಷಲ್ ಮಿರ್ಚಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಹಗುರಾಗಿರ್ತಾವು, ಭಾರಿ ಟೇಸ್ಟಿಯಾಗಿರ್ತಾವು. ಸಾಯಂಕಾಲ ಟೀ ಜೊತೆಗೆ ಈ ಥರ ಒಂದು ಸಲ ಟ್ರೈ ಮಾಡಿರಿ, ಪದೇ ಪದೇ ಮಾಡ್ಕೋತೀರಿ ನೋಡಿರಿ. ಜವಾರಿ ಮೆಣಸಿನ್ಕಾಯಿ ತೊಗೋಬೇಕಿಲ್ಲಿ, ಸೂಪರಾಗಿ ಬರ್ತಾವು. ನಮ್ಮ ಉತ್ತರ ಕರ್ನಾಟಕದ ಹುಬ್ಬಳ್ಳಿ ಧಾರವಾಡ ಮಿರ್ಚಿ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಏನೇನು ಪದಾರ್ಥಗಳು ಬೇಕು, ಹೆಂಗೆ ಮಾಡೋದು ತೋರಿಸ್ತೀನಿ. ಇಲ್ಲಿ ಜವಾರಿ ಮೆಣಸಿನ್ಕಾಯಿ ತೊಗೋಬೇಕು. ಖಾರ ಭಾಳ ಇರಬಾರ್ದು, ಸಪ್ಪಿನೂ ಇರಬಾರ್ದು. ನೋಡಿರಿ, ಇವು ಮೀಡಿಯಮ್ ಖಾರ ಇರ್ತಾವು. ಮೆಣಸಿನ್ಕಾಯಿ ಆರಾಮ್ಸೆ ತಿನ್ಬೋದು ಮಿರ್ಚಿ ಜೋಡಿ. ಈ ಥರ ಮೆಣಸಿನ್ಕಾಯಿ ತೊಗೋಬೇಕು, ಜವಾರಿ ಮೆಣಸಿನ್ಕಾಯಿ ಅಂತಾರೆ ಇವಕ್ಕೆ. ಇವನ್ ತೊಗೊಂಡು ಸ್ವಚ್ಛಗೆ ತೊಳೆದು ಇಟ್ಕೊಂಡೇನಿ ನೋಡಿರಿ. ಕಡಲೆ ಹಿಟ್ಟು, ಬಜ್ಜಿ ಬೋಂಡ ಮಾಡುವಂತಹ ಬೇಸನ್ ಅಂತವಲ್ಲ, ಅದು ಒಂದು ದೊಡ್ಡ ಬಾಲಿಗೆ ತೊಗೊಂಡು ನಾನು ಒಂದೂವರೆ ಬಾಲ್ ತೊಗೊಂಡೇನಿ ಹಿಟ್ಟನ್ನು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕನು, ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕನು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಜೀರಿಗೆ. ಇದಕ್ಕೆ ಇಂಪಾರ್ಟೆಂಟ್ ಟೇಸ್ಟ್, ಹುಬ್ಬಳ್ಳಿ ಧಾರವಾಡ ಮಿರ್ಚಿ ಟೇಸ್ಟ್ ಬರಬೇಕಂದ್ರೆ ಒಂದು ಸೀಕ್ರೆಟ್ ಪದಾರ್ಥ ಹಾಕ್ಬೇಕಿಲ್ಲಿ. ಅದು ಯಾವುದು ಅಂತ ಹೇಳ್ತೀನಿ ನೋಡಿರಿ. ಒಂದೇ ಒಂದು ಸ್ಪೂನು, ಚಿಕ್ಕ ಸ್ಪೂನ್ಲೆ ಒಂದೇ ಒಂದು ಸ್ಪೂನು ಜೋಳದ ಹಿಟ್ಟು. ಜೋಳದ ಹಿಟ್ಟು ಹಾಕಬೇಕು, ಒಳ್ಳೆ ಟೇಸ್ಟ್ ಬರ್ತಾವ್ರಿ ಮಿರ್ಚಿ. ಹೋಟೆಲ್ನಾಗ ಮಾಡ್ದಂಗೆ ಇರ್ತಾವು, ಎಷ್ಟು ರುಚಿಯಾಗಿರ್ತಾವೆ ಹೋಟೆಲ್ನಾಗ, ಮನ್ಯಾಗ ಚೆನ್ನಾಗಿ ಆಗಂಗಿಲ್ಲಲ್ಲ ಅಂತ ಅನ್ನಿಸ್ತಿರ್ತೈತಲ್ಲ. ಈ ಒಂದು ಸೀಕ್ರೆಟ್ ಪದಾರ್ಥ ಹಾಕಿದ್ರೆ ಹೋಟೆಲ್ ರುಚಿ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಬರ್ತದೆ ನೋಡಿರಿ. ಇವಾಗ ಇದನ್ನ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸೋಣ. ಇಲ್ಲಿ ಸೋಡಾ ಎಣ್ಣೆ ಸದ್ಯಕ್ಕೆ ಹಾಕೋದು ಬೇಡ ನೋಡಿರಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿರ್ಚಿ ಬಿಡೋ ಹದಕ್ಕೆ ಕಲಸನು ತೋರಿಸ್ತೇನೆ ನಿಮಗೆ. ಒಳ್ಳೆ ಕಂಪ್ನಿ ಹಿಟ್ಟು ತೊಗೋಬೇಕು, ಹಿಟ್ಟು ಚೆನ್ನಾಗಿರಬೇಕು ನೋಡಿರಿ. ಚಲೋತ್ನಾಗ ಒಂದೇ ರೊಟೇಷನ್ನಾಗ ಇದನ್ನ ಒಂದು ಐದು ನಿಮಿಷ ಏಳು ನಿಮಿಷ ಇದೇ ಥರ ಬೀಟ್ ಮಾಡಬೇಕು. ಆವಾಗ ಫ್ಲಫಿಯಾಗಿ ಬರ್ತೈತೆ ಹಿಟ್ಟು ನೋಡಿರಿ. ಈ ಥರ ಆಗಬೇಕು. ಇದನ್ನು ಇನ್ನೂ ಒಂದು ಮೂರು ನಿಮಿಷ ಹೊಡಿಬೇಕು. ಚಲೋತ್ನಾಗ ಒಂದೇ ರೊಟೇಷನ್ನಾಗ ಇದನ್ನು ಬೀಟ್ ಮಾಡಬೇಕು. ಕೈಲೇ ಮಾಡ್ತೇನೆ ನೋಡಿರಿ. ಚಲೋ ತಿರುಗಿಸ್ಬೇಕು, ಹಿಟ್ಟು ಫ್ಲಫಿಯಾಗಿ ಬರಬೇಕು. ಆವಾಗ ಮಿರ್ಚಿ ಟೇಸ್ಟಿಯಾಗಿ ಬರ್ತಾವೆ.
ನೋಡಿರಿ, ಈ ಥರ ಹಿಟ್ಟನ್ನು ಎತ್ತಿ ಬಿಟ್ಟರೆ ಕಟ್ಟಾಗಬಾರ್ದು, ಬೀಳ್ತಾನೇ ಇರಬೇಕು. ಇದೇ ಹದಕ್ಕೆ ಕಲಿಸ್ಕೋಬೇಕು. ನೋಡಿರಿ, ಹಿಟ್ಟನ್ನು ಎತ್ತಿ ಬಿಟ್ಟರೆ ಇದೇ ಥರ ಬರ್ ಬೀಳಬೇಕು, ಕಟ್ಟಾಗಬಾರ್ದು. ಒಳ್ಳೆ ಹದದೊಳಗೆ ಕಲಿಸ್ಕೋಬೇಕು. ಈಗ ಕಲಸಿದ ಸಾಕು, ತೆಗೆದಿಡೋನು. ಇದೇನು ನೆನಿಬೇಕು ಅಂತ ಏನಿಲ್ಲ, ಆಗ ಕಲಿಸಿ ಆಗ ಮಾಡ್ಬೋದು. ಈ ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ, ತುದಿ ಕಟ್ ಮಾಡ್ಬೇಕು ನೋಡ್ರಿ, ಇಲ್ಲಾಂದ್ರೆ ಎಣ್ಣೆಯೊಳಗೆ ಸಿಡಿತಾವು ಹಾಕಿದ ತಕ್ಷಣ. ಈ ತುದಿನ ಒಂದು ಅರ್ಧ ಇಂಚು ಇಂಚು ಕಾಲು ಇಂಚು ಇಂಚು ಕಟ್ ಮಾಡಿಬಿಡೋಣ. ಆ ನಂತರ ಇಂಪಾರ್ಟೆಂಟು, ಈ ಮೆಣಸಿನ್ಕಾಯಿನ ಹಿಟ್ಟಿನೊಳಗೆ ಅದ್ದವಾಗ ಅರ್ಧ ಮೆಣಸಿನ್ಕಾಯಿ ಕಾಣ್ತಾ ಇರಬೇಕು. ಅರ್ಧ ಮೆಣಸಿನ್ಕಾಯಿ ಹಿಟ್ಟು ಹತ್ತಬೇಕು, ಅರ್ಧ ಮೆಣಸಿನ್ಕಾಯಿ ಕಾಣ್ತಾ ಇರಬೇಕು. ನೋಡಿರಿ ಎಷ್ಟು ಚೆನ್ನಾಗದಾವೆ ಮೆಣಸಿನ್ಕಾಯಿ, ಬಹಳ ರುಚಿ ಆಗ್ತಾವೆ ಇವು ಜವಾರಿ ಮೆಣಸಿನ್ಕಾಯಿ. ಎಣ್ಣೆ ಕಾಯಕ್ಕಿಟ್ಟೇನೆ ಆಲ್ರೆಡಿ, ಎಣ್ಣೆ ಕಾದೈತಿ. ಹಿಟ್ಟಿನ್ಯಾಗ ನೋಡಿ, ಈಗ ನೋಡಿರಿ, ಮಿರ್ಚಿ ಮಾಡೋದಕ್ಕಿಂತ ಬಿಡೋದಕ್ಕಿಂತ ಮೊದಲು ಇನ್ನೇನು ಮಿರ್ಚಿ ಬಿಡ್ತೇವೆ ಎಣ್ಣೆ ಒಳಗೆ ಅಂದಾಗ ಕಾದಂಥ ಎಣ್ಣೆನ ಒಂದು ಸ್ಪೂನ್ ಹಾಕ್ಕೊಂಡು ಚಲೋ ಕಲಿಸ್ಕೋಬೇಕು. ಹಗೂರಾಗಿ ಹಾಕಿದ್ದು ಚೆನ್ನಾಗಿ ಮಿರ್ಚಿ ಹಗೂರಾಗಿ ಬರ್ತಾವೆ. ಸೋಡಾ ಹಾಕಿಲ್ಲ ನಾನು, ಎರಡರಾಗ ಒಂದು ಹಾಕಿದ್ರೆ ಸಾಕು. ಕಾದ ಎಣ್ಣೆ ಅಥವಾ ಸೋಡಾ ಎರಡರಾಗ ಒಂದು ಹಾಕ್ರಿ. ನಾ ಕಾದಂಥ ಎಣ್ಣೆ ಹಾಕಿದೆ, ಸೂಪರಾಗಿ ಬರ್ತಾವೆ ನೋಡಿರಿ. ಮೇಲೆ ಕ್ರಿಸ್ಪಿ ಆಗ್ತಾವೆ, ಒಳಗೆ ಸ್ಮೂತ್ ಆಕ್ಕವು. ಈ ಥರ ಹಿಟ್ಟಿನಾಗ ಮೆಣಸಿನ್ಕಾಯಿ ಎದ್ದಬೇಕು, ಒಂದು ಸೈಡ್ ಹಿಟ್ಟು ಹತ್ತಬೇಕು, ಒಂದು ಸೈಡ್ ಮೆಣಸಿನ್ಕಾಯಿ ಕಾಣ್ತಾ ಇರಬೇಕು. ಯಾಕಂದ್ರೆ ಮೆಣಸಿನ್ಕಾಯಿ ಚಲೋ ಎಣ್ಣೆಯೊಳಗೆ ಫ್ರೈ ಆಗಬೇಕು, ಆವಾಗ ಮಾತ್ರ ಮಿರ್ಚಿ ಜೋಡಿ ತಿನ್ನಕ್ಕೆ ರುಚಿ ಆಗ್ತಾವೆ. ಹಿಂಗೆ ಪೂರ್ತಿ ಹಿಟ್ಟು ಹಾಕಿ ಹಚ್ಚಿ ಮೆಣಸಿನ್ಕಾಯಿ ಬಿಟ್ಟರೆ ಒಳಗೆ ಮೆಣಸಿನ್ಕಾಯಿ ಹಸಿ ಇರ್ತಾವೆ. ಅದಕ್ಕೆ ಮೆಣಸಿನ್ಕಾಯಿ ಚೆಂದಾಗಿ ಫ್ರೈ ಆಗೋದಕ್ಕೋಸ್ಕರ ಒಂದು ಸೈಡ್ ಮೆಣಸಿನ್ಕಾಯಿ ಕಾಣಬೇಕು. ಯಾಕಂದ್ರೆ ಮೆಣಸಿನ್ಕಾಯಿನ ಮಿರ್ಚಿ ಜೊತೆಗೆ ತಿಂದಾಗ ಮಿರ್ಚಿ ತಿಂದಂಗೆ ಅನಿಸ್ತತಿ, ಟೇಸ್ಟ್ ಬರ್ತೈತಿ. ಅದಕ್ಕೆ ನೋಡಿರಿ, ಈ ಥರ ಬಿಡ್ರಿ. ಮೀಡಿಯಮ್ ಉರಿಯೊಳಗೆ ಸ್ವಲ್ಪ ಹೊತ್ತು ಬಿಟ್ಟು ತಿರುಗಿಸ್ತಾ ಎರಡೂ ಸೈಡ್ ಚೆಂದಾಗಿ ಬೇಯಿಸ್ಕೊಂಡ್ಬಿಟ್ರೆ ಮುಗೀತು, ಮಿರ್ಚಿ ರೆಡಿ ಆಗ್ತಾವೆ ನೋಡಿರಿ. ಇದ್ರ ಜೊತೆಗೆ ಮಂಡಕ್ಕಿ ಒಂದು ಮಾಡ್ಕೊಂಬಿಡ್ರಿ, ಸೂಪರಾಗಿರ್ತೈತಿ. ಒಳ್ಳೆ ಕಾಂಬಿನೇಷನ್ ಮಂಡಕ್ಕಿ ಮಿರ್ಚಿ. ನಮ್ಮ ಹುಬ್ಬಳ್ಳಿ ಧಾರವಾಡ ಗಿರ್ಮಿಟ್ಟು ಮಿರ್ಚಿ ಸ್ಪೆಷಲ್ ನೋಡ್ರಿ, ಎಲ್ಲೂ ಸಿಗಲ್ಲ ಆ ರುಚಿ. ಒಂದು ಸಲ ಹುಬ್ಬಳ್ಳಿ ಕಡೆ ಹೋದ್ರೆ, ಧಾರವಾಡ ಕಡೆ ಹೋದ್ರೆ ಗಿರ್ಮಿಟ್ ತಿನ್ನಿರಿ, ಮಿರ್ಚಿ ತಿನ್ನಿರಿ. ಹುಬ್ಬಳ್ಳಿ ಧಾರವಾಡ ಮಿರ್ಚಿ ಗಿರ್ಮಿಟ್ ರುಚಿ ಎಲ್ಲೂ ಸಿಗಲ್ಲ, ಸೂಪರಾಗಿರ್ತಾವು.
ಇವು ನೋಡ್ರಿ ಎರಡು ಸೈಡ್ ಕಲರ್ ಚೇಂಜ್ ಆಗ್ಬೇಕು, ಚೆಂದಾಗಿ ಬೇಯಬೇಕು. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ಹೊಸದಾಗಿ ನೋಡೋರು ಕೆಂಪು ಅಕ್ಷರದಾಗ ಸಬ್ಸ್ಕ್ರೈಬ್ ಅಂತ ಇರ್ತೈತೆ, ಪ್ರೆಸ್ ಮಾಡಿರಿ. ಪಕ್ಕಕ್ಕೆ ಬರೋ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ನಿಮ್ಮ ದುಡ್ಡು ಖರ್ಚಾಗಂಗಿಲ್ಲ, ನನ್ನ ಚಾನಲ್ಗೆ ಹೆಲ್ಪ್ ಮಾಡ್ದಂಗೆ ಆಕತಿ, ಸಪೋರ್ಟ್ ಮಾಡ್ದಂಗೆ ಆಕತಿ. ಹೊಸ ಹೊಸ ರೆಸಿಪಿ ಮಾಡೋಕ್ಕೆ ನಿಮ್ಮ ಸಪೋರ್ಟು ಹೆಲ್ಪು ಬೇಕು. ನೋಡಿರಿ ಕಲರ್ ಚೇಂಜ್ ಆದವು, ಚೆಂದಾಗಿ ಬೆಂದವು, ತೆಗೆದು ಬಿಡೋಣ ಪ್ಲೇಟಿಗೆ. ಮಿರ್ಚಿ ರೆಡಿ ಆದವು ನೋಡ್ರಿ. ಜೊತೆಗೆ ಒಂದು ಕಪ್ ಟೀ ಇದ್ದು ಬಿಟ್ರೆ ಒಳ್ಳೆ ಕಾಂಬಿನೇಷನು. ಈ ಚಳಿಗೆ ಏನಾದರೂ ಟೀ ಜೋಡಿ ತಿನ್ಬೇಕು ಅನ್ನಿಸ್ತಿರ್ತೈತಿ. ಒಂದು ಸಲ ಟ್ರೈ ಮಾಡಿರಿ. ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿರಿ. ಮೆಣಸಿನ್ಕಾಯಿನೂ ಚೆಂದಾಗಿ ಫ್ರೈ ಆಗ್ಯಾವು, ಹಿಟ್ಟು ಕೂಡ ಫ್ರೈ ಆಗೈತಿ. ಬಿಸಿ ಬಿಸಿ ಟೀ ಜೊತೆಗೆ ಈ ಥರ ಮಾಡಿಕೊಂಡು ರುಚಿ ನೋಡಿರಿ, ಪದೇ ಪದೇ ಮಾಡ್ತೀರಿ. ಪಕ್ಕಾ ಹೋಟೆಲ್ ಸ್ಟೈಲ್ನಾಗ ಮಿರ್ಚಿ ರೆಡಿ ಆಗ್ಯಾವ. ನಮ್ಮ Hubballi Dharwad special mirchi ready to eat. ನೋಡಿರಿ ಪ್ಲೇಟಿಗೆ ತೆಗೆದು ತೋರಿಸ್ತಾನೀಗ. ನೋಡಿದ ತಕ್ಷಣ ಬಾಯಾಗ ನೀರು ಬರ್ತಾವ್ರಿ, ತಿನ್ಬೇಕು ಅನ್ನಿಸ್ತತಿ. ಸಣ್ಣ ಮಕ್ಕಳಿಂದ ದೊಡ್ಡೋರ್ವರೆಗೂ ತಿನ್ಬೇಕು ತಿನ್ನಬಹುದು. ಮೆಣಸಿನ್ಕಾಯಿ ಖಾರ ಇರಂಗಿಲ್ಲ. ನೋಡಿರಿ ಏನು ಸೂಪರಾಗಿ ಬಂದಾವೆ ನೋಡಿರಿ. ನೀವು ಟ್ರೈ ಮಾಡಿರಿ. ಯಾರಾದರೂ ಗೆಸ್ಟ್ ಬಂದ್ರೆ ನಮಗೆ ತಿನ್ನಬೇಕು ಅನ್ನಿಸ್ದಾಗ ಟೀ ಜೊತೆಗೆ ಏನಾದರೂ ಬಿಸಿ ಬಿಸಿ ಬೇಕು ಅಂದಾಗ ಪಟ್ ಅಂತ ಇದನ್ನು ಭಾಳ ಟೈಮು ಹಿಡಿಯಲ್ಲ, ಮಾಡಿಕೊಂಡು ರುಚಿ ನೋಡಿರಿ. ತಿಂದವ್ರು ಮಾತ್ರ ಹೆಂಗೆ ಮಾಡಿದ್ರಿ ಅಂತ ಕೇಳ್ತಾರೆ. ಹಂಡ್ರೆಡ್ ಪರ್ಸೆಂಟ್ ನೋಡಿರಿ ಬೇಕಾರೆ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನಂತ. ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ.